ಗ್ರಾಮಸ್ಥರಿಗೆ ಈ ಸ್ವತ್ತು ಕೊಡಲು ಗ್ರಾಮಸ್ಥರು ಪಿಡಿಒ ಅಧಿಕಾರಿಗೆ 5000 ರೂ ಹಾಗೂ ಕಂಪ್ಯೂಟರ್ ಆಪರೇಟರ್ಗೆ 500 ರೂ ದುಡ್ಡು ಕೊಡಬೇಕಂತೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕಾಳಾಪುರ ಗ್ರಾಮ ಪಂಚಾಯಿತಿ ಪಿಡಿಒ ಲತಾಬಾಯಿ ಇವರದ್ದೇ ಕಾಳಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಸರ್ವಾಧಿಕಾರಿಯಂತೆ ಕಾರ್ಯನಿರ್ವಹಿಸುತ್ತಿದ್ದಾರಂತೆ. ತನ್ನದೇ ಆದ ಸ್ಪೆಷಲ್ ಕಾನೂನನ್ನು ಗ್ರಾಮ ಪಂಚಾಯಿತಿಯಲ್ಲಿ ರಚನೆ ಮಾಡಿಕೊಂಡು ಗ್ರಾಮ ಪಂಚಾಯಿತಿಯನ್ನು ಉದ್ಧಾರ ಮಾಡುತ್ತೇನೆಂದು ಕಾಳಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಬಡ ಕೂಲಿ ಕಾರ್ಮಿಕ ಜನರ ರಕ್ತವನ್ನು ಹೀರುತ್ತಾ ಕೆಲಸ ಮಾಡುತ್ತಾರಂತೆ. ಬಡಜನ, ರೈತ, ಕೂಲಿ ಕಾರ್ಮಿಕರು ಒಂದು ಈ ಖಾತೆ ಪಡೆಯಲು ಗ್ರಾಮಸ್ಥರು ಅರ್ಜಿ ಹಾಕಬೇಕಾದರೆ ಗ್ರಾಮಸ್ಥರನ್ನು ಗ್ರಾಮ ಪಂಚಾಯಿತಿಗೆ ಅಲೆದಾಡಿಸಿ ಅಲೆದಾಡಿಸಿ ಆನಂತರ ತಿಂಗಳುಗಟ್ಟಲೆ ಮಾಡಿ ಪ್ರತಿಯೊಬ್ಬರ ರೂ. 5000 ತೆಗೆದುಕೊಂಡು ಗ್ರಾಮಸ್ಥರಿಗೆ ಈ ಖಾತಾವನ್ನು ಕೊಡುತ್ತಾರಂತೆ. ಆದರೆ ಇದರ ಬಗ್ಗೆ ಗ್ರಾಮಸ್ಥರು ನಿಮ್ಮ ಮೇಲಧಿಕಾರಿಗಳಿಗೆ ತಿಳಿಸುತ್ತೇನೆಂದರೆ ಅವರಿಗಷ್ಟೇ ಅಲ್ಲ, ಜಿಲ್ಲಾ ಪಂಚಾಯತ್ ಸಿಇಒ ಅವರಿಗೆ ತಿಳಿಸು, ಅವರು ಸಹ ಒಪ್ಪಿದ್ದಾರೆ ಎಂದು ಗ್ರಾಮಸ್ಥರ ಮೇಲೆ ಗರಂ ಆಗಿ ಹೇಳುತ್ತಾರಂತೆ. ಆದರೆ ಇಲ್ಲಿನ ಗ್ರಾಮಸ್ಥರು ಇದರ ಬಗ್ಗೆ ಮತ್ತೆ ಯಾರನ್ನು ಕೇಳಬೇಕು ಎಂಬ ಪ್ರಶ್ನೆಯಾದರೆ, ಆದರೆ ಇಲ್ಲಿ ಪಿಡಿಒ ಅವರು ಮಾತ್ರ ತನ್ನದೇ ಆದ ಸರ್ವಾಧಿಕಾರವನ್ನು ಉಪಯೋಗಿಸಿಕೊಂಡು 5000 ರುಗಳನ್ನು ಜನರ ಹತ್ತಿರ ಪಡೆಯುತ್ತಿದ್ದಾರಂತೆ. ಇದರ ಬಗ್ಗೆ ಗ್ರಾಮಸ್ಥರು ಮಾಧ್ಯಮದವರೊಂದಿಗೆ ಮಾತನಾಡಿ ನಮ್ಮ ಅಳಲನ್ನು ತೋಡಿಕೊಂಡು ಮೇಲಧಿಕಾರಿಗಳ ವಿರುದ್ಧ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಚಿಗಟೇರಿ ಜಯಪ್ಪ, ವಿಜಯನಗರ.
ಸಮಸ್ಯೆ.
ಸರ್, ನಮ್ಮೂರು ಸಿದ್ದನಹಳ್ಳಿ ಗ್ರಾಮ, ಕಾಳಾಪುರ ಪಂಚಾಯತಿಗೆ ಸೇರ್ತೈತೆ. ಈ ಒಬ್ರಿಬ್ರು ಅಂತಲ್ಲ, ಇನ್ನ ಊರಲ್ಲಿ ಪ್ರತಿ ಒಂದು ಮನೆಗೆ ಯಾರ್ಯಾರು ಈ ಸೊತ್ತು ಬೇಕು, ಯಾರ್ಯಾರು ಅವ್ರದ್ದು ದಾಖಲಾತಿ ಬೇಕು, ಅವರೆಲ್ಲರ ಮನೆಗೆ ಹತ್ರ ಎಲ್ಲರ ಹತ್ರ 5,000 ರೂಪಾಯಿ ಅವ್ರಿಗೆ ಎಷ್ಟು ಬೇಕು ಅಷ್ಟು ಇಸ್ಕೊಂಡು ಸತಾಯಿಸಿ ಸತಾಯಿಸಿ ಒಂದು ವರ್ಷ ಒಬ್ರದ್ದು, 2 ವರ್ಷ ಒಬ್ರದ್ದು, 2 ತಿಂಗಳು, 3 ತಿಂಗಳು ಪ್ರತಿಯೊಬ್ರದ್ದು ಹಿಂಗೆ ತಗೊಂಡು ಎಲ್ಲ ಸತಾಯಿಸಿ ಸತಾಯಿಸಿ ಕೊಟ್ಟಾರ. ಏನಾನ ಒಂದು ಡೆತ್ ಸರ್ಟಿಫಿಕೇಟ್ ಆಗಿರಲಿ, ಏನಾನ ಒಂದು ನೆಲ್ಲಿ ಏನನ್ನ ಇಲ್ಲಿ ಏನು ವಾಟರ್ ಸಪ್ಲೈ ಆಗಲಿ, ಏನು ಕೇಳೋದು ಏನು ರೆಸ್ಪಾನ್ಸ್ ಇಲ್ಲ. ಇದು ಈ ಸೊತ್ತು ಮಾತ್ರ ಸ್ವಲ್ಪ ನಮ್ಮ ಹತ್ರ ಎಲ್ಲರೂ ಇನ್ನೂ ಭಾಳ ಜನ ಅದಾರ. ಇವರೆಲ್ಲರ ಹತ್ರ ದುಡ್ಡು ಇಸ್ಕೊಂಡು ಸತಾಯಿಸಿ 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 ಕೊಡ್ತಾ ಇದಾರೆ. ಇದನ್ನ ಏನಾದಂತ ಸ್ವಲ್ಪ ಕ್ರಮ ತಗೋಬೇಕಂತ PDO ಅವರು ಕೇಳ್ಕೊಂತಿದೀವಿ.
ನಿಮ್ಮದು ಒಂದು ವರ್ಷ ಆಯ್ತು ಅರ್ಜಿ ಕೊಟ್ಟು?
ವರ್ಷ.
ಹಾಂ, ನಿಮ್ಮ ಹತ್ರನೇ ಇಸ್ಕೊಂಡಿದ್ದಾರಾ?
ನಮ್ಮದು ನಮ್ಮ ಹತ್ರ ಇಸ್ಕೊಂಡಾರ.
ನಿಮ್ಮ ಹೆಸರು?
ನಮ್ಮ ಹತ್ರ 2600 ರೂಪಾಯಿ ತಿಮ್ಮೇಶ್ ಇಸ್ಕೊಂಡಿದ್ದಾನೆ.
ಹಾಂ
ಕಂಪ್ಯೂಟ್ರ್ ಕೊಟ್ರೇಸಿ 1200 ರೂಪಾಯಿ ಇಸ್ಕೊಂಡಾನ.
ಹಾಂ
ನಮ್ದು ಒಂದು 3-4 ತಿಂಗಳು ತತಾಯಿಸಿ ತತಾಯಿಸಿ ಅವ್ರು ನಮಗೆ ಈ ಸೊತ್ತು ಕೊಟ್ಟಿದ್ದಾರೆ. ಆಮೇಲೆ ಈ ಸುಮ್ಮನೆ ಅವರು ಕಂದಾಯ ರಸೀದಿ, ಕಂದಾಯದು ನಾವು ಎಲ್ಲ ಕಟ್ಟಿ ಇದು ಮಾಡಿದ್ರು ಕಂದಾಯ ರಸೀದಿ ಕಟ್ಟಬೇಕಂತ ನಮ್ಮ ಅಮ್ಮಂದು ಒಂದು ಡೆತ್ ಸರ್ಟಿಫಿಕೇಟು ಒಂದು 3-4 ತಿಂಗಳು ತತಾಯಿಸಿದ್ರು, ಇನ್ನೂ ಕೊಟ್ಟಿಲ್ಲ.
ಹಾಂ.
ನಮ್ಮ ತಮ್ಗೆ ಮೊನ್ನೆ ಅವ್ರದ್ದು ಕಂದಾಯ ರಸೀದಿ ಎಲ್ಲ ಒಂದು 2000 ರೂಪಾಯಿ ದುಡ್ಡು ಕಟ್ಸ್ಕೊಂಡು ಆಮೇಲೆ ನಮಗೆ ನಮ್ಮ ಅಮ್ಮಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಆದರೂ ಈ ಬಡ
ಈಗ ಡೆತ್ ಸರ್ಟಿಫಿಕೇಟ್ ಕೊಡೋಕ್ಕೋಸ್ಕರ ಕಂದಾಯ ಕಟ್ಸ್ಕೊಂಡು ಆಮೇಲೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಕಂದಾಯ ಕಟ್ಸ್ಕೊಂಡು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅವರು. ಒಂದು ನೆಲ್ಲಿ ಆಗಲಿ ಹೇಳಿದ್ದಾರೆ.
ಕಂದಾಯ ಕಟ್ಟಿದ್ರೆ ಮಾತ್ರ ನಾವು ಡೆತ್ ಸರ್ಟಿಫಿಕೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ನಿಮಗೆ.
ಆ ಕಂದಾಯ ಕಟ್ಟಿದ ಮೇಲೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರೋದು ನಮ್ಮ ಅಮ್ಮಂದು.
ಹಾಂ
ನಮಗೆ ಎಮರ್ಜೆನ್ಸಿ ಬೇಕಾಯಿತು.
ಹಾಂ
ನಮ್ಮ ತಮ್ಮ ಹೋಗಿ ಒಂದು ಕಂದಾಯದ ಒಂದು 2000 ರೂಪಾಯಿ ಕಂದಾಯ ಕಟ್ಟಿ ಡೆತ್ ಸರ್ಟಿಫಿಕೇಟ್ ಇಸ್ಕೊಂಬಂದಿದ್ದೇನೆ.
ಹಾಂ
ಆಮೇಲೆ ನಾವು ಏನು ಹೋಗಿ ಕೇಳಿದ್ರು ನಮ್ಗೆ ರೆಸ್ಪೆಕ್ಟೇ ಇಲ್ಲ ಅಲ್ಲಿ.
ಹಾಂ
ಒಂದು ಕಂಪ್ಯೂಟ್ರ್ ಆಗಲಿ, PDO ಆಗಲಿ, ತಿಮ್ಮೇಶಿ ಆಗಲಿ, ಯಾರು ನಮಗೆ ರೆಸ್ಪೆಕ್ಟೇ ಕೊಡೋಂಗಿಲ್ಲ. ಸುಮ್ಮನೆ ಕಾದು ಕಾದು 4-5 ಸಲ ಹೋಗಿ ಕಾದು ಕಾದು ನಾವು ವಾಪಸ್ ಬಂದಿದ್ದೀವಿ. ಕೆಲಸ ಬಗ್ಸಿ ಎಲ್ಲ ಬಿಟ್ಟು, ಕೂಲಿ ಮಾಡೋದು ಬಿಟ್ಟು ಹೋಗಿ ಅಲ್ಲಿ ಕುಂತ್ಕೊಂಡು ನಾವು ಕಾದು ಕಾದು ವಾಪಸ್ ಬಂದೀವಿ.
ಈಗ ಈ ಸೊತ್ತಿಗೆ ನೀವು ಪ್ರತಿಯೊಬ್ಬರು 5,000 ರೂಪಾಯಿ ಕೊಟ್ಟಿರ್ತಕ್ಕಂತಾರೆ.
ಪ್ರತಿಯೊಬ್ಬರು ಇನ್ನ ಬಹಳ ಜನ ಅದಾರ.
ಹಾಂ, ಇನ್ನೂ ಭಾಳ ಜನ ಇದ್ದಾರೆ. ಹ್ಞೂ, ಸರಿ ತಗೊಳ್ಳಿ ಸರ್, ಆಯಿತು. ನಿಮ್ಮ ಹೆಸರು ಸರ್?
ಸಿದ್ದಪ್ಪ.
ಸರ್, ಈ ಸೊತ್ತಿಗೆ ಅರ್ಜಿ ಕೊಟ್ಟಿದ್ರಾ?
ಹ್ಞೂ ಸರ್. ಈ ಸತಿ ಕೊಟ್ಟಿದ್ವಿ, 2 ತಿಂಗಳು ಕೊಟ್ಟರು ಸರ್. ಸತಾಯಿಸಿ ಸತಾಯಿಸಿ ಓಡಾಡಿ ಓಡಾಡಿ ಸಾಕಾಯ್ತು.
ಹಾಂ, 2 ತಿಂಗಳಾದ್ಮೇಲೆ ನಿಮ್ಗೆ ಈ ಸೊತ್ತು ಕೊಟ್ಟಾರ.
ಈ ಸತಿ ಕೊಟ್ಟರು.
ಅಮೌಂಟ್ ಎಷ್ಟು ಇಸ್ಕೊಂಡಿದ್ರೆ?
ಅವನು 5000 ಪೀಡೆ ಇಸ್ಕೊಂಡು 600 ರೂಪಾಯಿ ಇವ್ನು ಇಸ್ಕೊಂಡ
ಹಾಂ, ಯಾರು
ಆಪರೇಟ್ರ್.
ಆಪ್ರೇಟ್ ಇಸ್ಕೊಂಡಾರಾ? ಹ್ಞೂ, ಸರಿ ತಗೊಳ್ಳಿ ಸರ್, ಆಯ್ತು. ನಿಮ್ಮ ಹೆಸರು ಸರ್?
ಕೊಲ್ಲಪ್ಪ ಅಂತ,
ಹಾಂ, ಯಾವ ಊರು ಸರ್?
ಚಿನ್ನೇನಹಳ್ಳಿ, ಕಾಳಾಪುರ ಪಂಚಾಯತ್.
ಯಾವ ಪಂಚಾಯತಿ ಬರ್ತದೆ? ಹಾಂ, ಈ ಸೊತ್ತು ಮಾಡೋಕ್ಕೆ ಎಷ್ಟು ಕೊಟ್ಟಿದ್ರಿ?
ಈ ಸತ್ ಮಾಡಕ್ಕೆ PDO ಅವ್ರಿಗೆ 5000, ಕಂಪ್ಯೂಟರ್ ಆಪರೇಟರ್ಗೆ 500 ಕೊಟ್ಟಿದ್ವಿ.
ಹಾಂ, ಹೌದಾ? ಅರ್ಜಿ ಕೊಟ್ಟು ಎಷ್ಟು ದಿನ ಆದಮೇಲೆ?
ಅರ್ಜಿ ಕೊಟ್ಟು ಒಂದು ವಾರ ಆಯಿತು. ವಾರ ಬಿಟ್ಕೊಂಡು ಬಾ ಅಂತ ಹೇಳಿದ್ರು. ವಾರ ಬಿಟ್ಕೊಂಡು ಬಾ ಅಂತ ಹೇಳಿದ್ಮೇಲೆ ಹೋದ್ರೆ ಏನು ಲೆಕ್ಕಕ್ಕೆ ಹಾಕೊಂಡಿಲ್ಲ.
ಹಾಂ
ಮತ್ತೆ ಇನ್ನೊಂದು ವಾರ ಬಿಟ್ಕೊಂಡು ಹೋದೆ.
ಹಾಂ
ಒಂದಿನ PDO ಇದ್ದರೆ ಕಂಪ್ಯೂಟರ್ ಆಪರೇಟರ್ ಇರ್ತಿದ್ದಿಲ್ಲ, ಕಂಪ್ಯೂಟರ್ ಆಪರೇಟರ್ ಇದ್ದರೆ PDO ಇರ್ತಿದ್ದಿಲ್ಲ. ಸುಮ್ಮನೆ ಹಿಂಗೆ ಸದಾ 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 2 ತಿಂಗಳಾದ್ಮೇಲೆ ಅಮೌಂಟ್ ಕೊಟ್ಟ ಮೇಲೆ 5000 PDO ಅವ್ರಿಗೆ ಅಮೌಂಟ್ ಕೊಟ್ಟ ಮೇಲೆ ನಮಗೆ ಈ ಸೊತ್ತು ಕೊಟ್ಟರು.
ಹಾಂ ಹಾಂ ಹ್ಞೂ, ಸರಿ ತಗೊಳ್ಳಿ ಸರ್, ಆಯಿತು ಸರ್.
ಮಂಜುನಾಥ್.
ಸರ್, ಈ ಸತ್ತು ಮಾಡ್ಸೋಕೆ ಎಷ್ಟು ದಿನ ಆಯ್ತು ಸರ್?
ಸರ್, ನಾವು ಅರ್ಜಿ ಕೊಟ್ಟು ಒಂದು ವರ್ಷ ಆದಮೇಲೆ ಓಡಾಡಿಸಿ ಓಡಾಡಿಸಿ ಆಮೇಲೆ ಇದು ಮಾಡಿದಿಂದ ಇದು ಕೊಟ್ಟರು ಸರ್. 5000 ರೂಪಾಯಿ ಕೊಟ್ಟು ಮೇಲೆ ಈ ಸತಿ.
5,000 ಕೊಟ್ಟಿದ್ರಾ?
ಹ್ಞೂ.
ಮತ್ತೇನಾದ್ರು?
ಕಂಪ್ಯೂಟ್ರ್ ಅವರಿಗೆ 500 ರೂಪಾಯಿ ಕೊಟ್ಟಿವಿ ಸರ್.
ಹೌದಾ?
ಹ್ಞೂ.
ಒಂದು ವರ್ಷ ಆದಮೇಲೆ ಕೊಟ್ಟಿದ್ದಾರೆ ನಿಮ್ಗೆ ಈ ಸತ್ತು.
ಒಂದು ವರ್ಷ ಆದಮೇಲೆ.
ಹ್ಞೂ, ಆಯ್ತು ತಗೊಳ್ಳಿ ಸರ್. ಸರ್, ನಿಮ್ಮ ಹೆಸ್ರು ಏನು ಸರ್?
ನಮ್ಮ ಹೆಸರು ಮಂಜುನಾಥ್ ಅಂತ.
ಹಾಂ, ಪಂಚಾಯತಲ್ಲಿ ಈ ಸತ್ತು ಮಾಡಲಿಕ್ಕೆ ಏನೇನು ದಾಖಲೆ ಕೊಟ್ಟು ಮತ್ತು ಯಾವ ರೀತಿ ಅಮೌಂಟ್ ಇಸ್ಕೊಂಡಿದ್ದಾರೆ ಸರ್?
ಸರ್, ಕಂಪ್ಯೂಟರ್ ಆಪ್ರೇಟರ್ಗೆ 500 ಕೊಟ್ಟಿದ್ದೆ.
ಹಾಂ
ಆಮೇಲೆ PDO ಅವ್ರಿಗೆ 5000 ಕೊಟ್ಟಿದ್ದೆ.
ಹಾಂ,
5000 ಕೊಟ್ಟ ಮೇಲೆ ಅವರು ಈ ಸತ್ ಕೊಟ್ಟರು.
ಅರ್ಜಿ ಕೊಟ್ಟು ಎಷ್ಟು ದಿನ ಆಯಿತು?
ಒಂದು 2 ವರ್ಷ ಆಗಿದ್ದಾರೆ.
ಅರ್ಜಿ 2 ವರ್ಷ ಆದಮೇಲೆ ನೀವು ಕೊಟ್ಟಿದ್ದಾರೆ ಅರ್ಜಿ, ಈ ಸತ್ತು ಕೊಟ್ಟಿದ್ದಾರೆ.
ಹಾಂ ಹಾಂ, ಹೌದು.
ಹೌದಾ? ಹ್ಞೂ, ಸರಿ ತಗೊಳ್ಳಿ ಸರ್.